ಮೂರನೇ ಅತ್ಯಂತ ಶ್ರೀಮಂತ ಅಂತೇಳಿ, ಹಾಂ ಶ್ರೀಮಂತ ಅಂತೇಳಿ ಸಿ ಎಮ್ಮು siddaramaiah.
ಅತ್ಯಂತ ಶ್ರೀ ಶ್ರೀ ಶ್ರೀಮಂತ ಸಿ ಎಂ.
Chandrababu Naidu ಇನ್ನೂ ಶ್ರೀಮಂತ ಅಂತೆ. ಹೆಂಗೆ ಮಾಡಿದಾರೆ ಅದನ್ನೆಲ್ಲ?
ಅವ್ರದ್ದು ಸ್ವಂತ ಜಮೀನು ಇಲ್ಲ ಆಸ್ತಿ ಮಾರಿ ಏನಾದ್ರು ಕೊಡ್ತಾ ಇದ್ದಾರಾ? ಇನ್ನೊಂದು ಓಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡಬೇಕು ನಾವು. ಇಷ್ಟು ಕದಿಯೋರಿಗಿಂತ ಇಷ್ಟು ಕದಿಯೋರು ಉತ್ತಮ ಅಂತಾರಲ್ಲ, ಆ ರೀತಿ.
ಏನು ಹೇಳೋಕ್ಕಾಗಲ್ಲ, ನಮ್ಮ ಸರ್ಕಾರ ಬಂದಿರೋ ತಪ್ಪಿಗೆ ಅನುಭವಿಸ್ಲೇಬೇಕು.
ಕಾಕಾ ಪಾಟೀಲ್ ನಿನಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ, ನನಗೂ ಫ್ರೀ ಅಂತೇಳಿ. ಫ್ರೀ ಯಾರು ಕೊಡ್ತಾರೆ? ಈಗ ನೋಡಿ, ಗಂಡಸರು ರೇಟ್ ಜಾಸ್ತಿ ಮಾಡೋರು, ಹೆಂಗಸ್ರಿಗೆ ಫ್ರೀ ಮಾಡೋರು ಯಾರು? ನಮ್ಮ ಜೋಬಲ್ಲಿ ತಾನೇ ದುಡ್ಡು ಇಟ್ಕೊಂಡಿರೋರು. ಇಂಥ ರಾಜಕೀಯ ವ್ಯಕ್ತಿಗಳಿಗೆಲ್ಲ ತೊಂದರೆ ಇಲ್ಲ. ನೀವು ಎಲೆಕ್ಷನ್ ಟೈಮಲ್ಲಿ ಕೋಟಿಗಟ್ಟಲೆ ಖರ್ಚು ಮಾಡ್ಕೊಂಡು ಎಲ್ಲ ಓಡಾಡ್ಕೊಂಡು ಇದು ಮಾಡೋದು ನಿಮಗೂ ಹೆಲ್ತ್ ವೇಸ್ಟು, ದುಡ್ಡು ವೇಸ್ಟು. ಬೇಡ, ಒಳ್ಳೆ ಕೆಲಸ ಮಾಡಿ, ಜನ ಆಯ್ಕೆ ಮಾಡ್ತಾರೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಶಿವಮೂರ್ತಿ ಅಂತೇಳಿ.
ಈಗ ಬೆಲೆ ಏರಿಕೆ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್, ಯಾವುದೇ ಗೌರ್ಮೆಂಟ್ ಬಂದರೂ ಹಾಗೇನೆ. ಈಗ ಏನಾಗಿದೆ ಅಂದರೆ, ನಮ್ಮಂಥ ದುಡಿಯೋಂಥ ಕಾರ್ಮಿಕರಿಗೆ ಈ ಉದಾಹರಣೆ ಹೇಳ್ತಾರಲ್ಲ, ಮಕ್ಳು ಹಿಡ್ಕೊಬಂದ್ಬಿಟ್ಟು ಭಿಕ್ಷೆ ಬೇಡ್ಕೊಂಡು ಇದು ಮಾಡ್ತಾರೆ ಅಂತೇಳಿ, ಸೇಮ್ ಅದೇ ರೀತಿ ಆಗಿದೆ ಈಗ. ನಮ್ಮಿಂದ ತೊಗೊತಾರೆ, ನಮ್ಮಿಂದ ಬರೋಂಥ ಟ್ಯಾಕ್ಸು ಪ್ರತಿಯೊಂದು ತೊಗೊತಾರೆ, ಉಪಯೋಗ ಮಾಡ್ತಾರೆ, ನಮಗೆ ಉಪಯೋಗ ಮಾಡ್ತಾರಲ್ಲ ಅವರು. ಅದರಿಂದ ಅವರು ಬೆನಿಫಿಟ್ ಹೊರತು ನಮ್ಮಂಥವ್ರಿಗೆ ಏನು ಬೆನಿಫಿಟ್ ಇಲ್ಲ. ಬೆನಿಫಿಟ್ ಮಾಡಿಕೊಟ್ರೆ ಒಂದು ಸರ್ಕಾರ ಗಟ್ಟಿಯಾಗಿರುತ್ತೆ. ಇನ್ನೊಂದು ಓಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡಬೇಕು ನಾವು. ಇಷ್ಟು ಕದಿಯೋರಿಗಿಂತ ಇಷ್ಟು ಕದಿಯೋರು ಉತ್ತಮ ಅಂತಾರಲ್ಲ, ಆ ರೀತಿ ಎಲ್ಲ ಎರಡು ಕೈಲಿ ಬಾಚೋದು ತುಂಬ ಕಷ್ಟ ಇದೆ. ನಾನು ನಮ್ಮಂಥವ್ರಿಗೂ ಬಿಡಬೇಕದು. ನಮ್ಮಂಥವ್ರಿಗೂ ಬಿಟ್ಟು ನಮ್ಮಂಥವ್ರಿಂದ ತೊಗೊಂಡೋದ್ರಿಂದ ನಮ್ಮಂಥವ್ರಿಗೆ ಇದು ಮಾಡಬೇಕು. ಉದಾಹರಣೆ ನೋಡಿ, ಇದು ರೇಟೆಲ್ಲ ಜಾಸ್ತಿ ಆಗಿದೆ. ಒಂದು ಸ್ಪೇರ್ ರೇಟು ಆಟೋಮೆಟಿಕ್ಕಾಗಿ ಇವ್ರು ಐದು ರೂಪಾಯಿ ಜಾಸ್ತಿ ಮಾಡ್ತೀನಿ ಅನ್ನೋ ಅವ್ರು ಹತ್ತು ರೂಪಾಯಿ ಜಾಸ್ತಿ ಮಾಡಿರ್ತಾರೆ. ಏನು ಬೆನಿಫಿಟ್ ಬಂತು ನಮಗೆ? ರಸ್ತೆ ಚೆನ್ನಾಗಿದ್ದರೆ ನಮ್ಮ ಮೇಂಟೆನೆನ್ಸ್ ಈಸಿ ಆಗುತ್ತೆ. ಸ್ವಂತ ಗಾಡಿ ಇರೋರು ರಸ್ತೆಲಿ ಓಡಾಡ್ಬೇಕಾದ್ರೆ ಕಷ್ಟ ಏನಿದೆ ಅಂತ ಗೊತ್ತಿರುತ್ತೆ. ಉದಾಹರಣೆ ನಿಮ್ಮ ಗಾಡಿನೇ ತೊಗೊಳ್ಳಿ ಅಲ್ವಾ, ನಿಮ್ಮ ಗಾಡಿ ಕಂಪನಿಯಿಂದ ರೆಡಿ ಮಾಡ್ತಾರೆ. ಈಗ ನಮ್ಮದು ನಾವು ಮಾಡ್ಕೋಬೇಕು, ಈಗ ಆಗುತ್ತೆ. ತುಂಬ ತೊಂದರೆ ಇದೆ ಅಷ್ಟು ಹೇಳ್ಬೋದು.
ಸರ್, ಈಗ ಸರ್ಕಾರ ಕೊಡುದು ಅಂತ ಹೇಳಿದರೆ ಈಗ ಮನೆ ಇಡೋದಿಗೆ ಎರಡು ಸಾವಿರ ರೂಪಾಯಿ, ಹತ್ತು ಕೆ ಜಿ ಅಕ್ಕಿ, ಇನ್ನೂರು ಯೂನಿಟ್ ಕರೆಂಟ್ ಫ್ರೀ, ಓಡಾಡಲಿಕ್ಕೆ ಬಸ್ ಫ್ರೀ.
ಅವ್ರದ್ದು ಸ್ವಂತ ಜಮೀನು ಇಲ್ಲ ಆಸ್ತಿ ಮಾರಿ ಏನಾದ್ರು ಕೊಡ್ತಾ ಇದ್ದಾರಾ? ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ, ಆಲ್ರೆಡಿ ಜಾಸ್ತಿ ಮಾಡ್ತಾರೆ. ಪ್ರತಿ ದಿನಕ್ಕೂ ಪ್ರತಿಯೊಬ್ಬ ಪ್ರತಿಯೊಬ್ಬ ಮನುಷ್ಯನ ಮೇಲೂ ಹೊರೆ ಬೀಳುತ್ತದು. ಒಬ್ಬ ಮನುಷ್ಯ ಏನೋ ಇಷ್ಟಪಟ್ಟಿಲ್ಲ ಒಂದು ನಾಲ್ಕು ಕಲ್ಲು ಹೊತ್ಕೊಂಡು ಹೋಗ್ಬೋದು. ಅದು ಬಿಟ್ಬಿಟ್ಟು ನಾನು ಎರಡು ಕಲ್ಲು ಜಾಸ್ತಿ ಹಾಕ್ತೀನಿ, ಎರಡು ಕಲ್ಲು ಜಬ್ಬು ನಿಮ್ಮ ಮನೆಯವ್ರಿಗೆ ಕೊಡ್ತೀನಿ ಅಂದರೆ ಬ ಭಾರ ಯಾರಿಗಾದ್ರು ನಮಗೆ ತಾನೇ ಭಾರ.
ಈಗ ರಾಜ್ಯದ ಮುಖ್ಯಮಂತ್ರಿಗಳಾದ siddaramaiah ಅವರು ಹೇಳಿದರು, ಮಾದೇವಪ್ಪ ನಿಂಗು ಫ್ರೀ, ಕಾಕಾ ಪಾಟೀಲ್ ನಿಂಗು ಫ್ರೀ, ಎಲ್ಲರಿಗೂ ಫ್ರೀ ಅಂತ ಹೇಳಿದರು.
ಸರ್ ಹೇಳು,
ಮಹಿಳೆಯರಿಗೆ ಬಸ್ ಫ್ರೀ ಅಂತ ಹೇಳಿದರು. ಈಗ ನೋಡೋದಾದ್ರೆ ಹದಿನೈದು ಪರ್ಸೆಂಟ್ ಟಿಕೆಟ್ ದರ ಏರಿಕೆ.
ಅದೇ ಹೇಳ್ತೀನಲ್ಲ ಸರ್, ಹೇಳೋದು ನಾವು ಹೇಳ್ತೀವಿ ಸರ್.
ಆ ರೀತಿ ನಡ್ಕೋಬೇಕಲ್ಲ ಅದು ಮೇಯ್ನು. ಈಗ ನಿಮ್ಮಲ್ಲೇ ರಿಲೇ ತೋರಿಸ್ತಾ ಇರ್ತೀರ, ಅವರು ಉದಾಹರಣೆ ಏನಾರು ಹೇಳಿದಾಗ ನೀವು ಅದನ್ನು ರಿಲೇ ತೋರಿಸ್ತಾ ಇದ್ದೀರ. ಕಾಕಾ ಪಾಟೀಲ್ ನಿನಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ, ನನಗೂ ಫ್ರೀ ಅಂತೇಳಿ. ಫ್ರೀ ಯಾರು ಕೊಡ್ತಾರೆ? ಈಗ ನೋಡಿ, ಗಂಡಸರು ರೇಟ್ ಜಾಸ್ತಿ ಮಾಡೋರು, ಹೆಂಗಸ್ರಿಗೆ ಫ್ರೀ ಮಾಡೋರು ಯಾರು? ನಮ್ಮ ಜೇಬಲ್ಲಿ ತಾನೇ ಹೋಗೋದು. ನಮ್ಮಿಂದ ಹಣ ಕಿತ್ತು ಅವ್ರು ಕೊಟ್ಟಂಗಾಯ್ತು. ಈಗ ಎರಡು ಸಾವಿರ ಜಾಸ್ತಿ ಕೊಡ್ತಾಯಿದ್ದೀನಿ ಅಂತಾರೆ, ಎರಡು ಮೂರು ತಿಂಗಳಿಂದ ಹಾಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ರೇಷನ್ ನೋಡೋರು ಐದು ಕೆ ಜಿ ಅವರು ಸೆಂಟ್ರಲ್ಲಿಂದ ಬರ್ತಾ ಇರೋದು, ಅದನ್ನೇ ಕೊಡ್ತಾ ಇರಲಿಲ್ಲ ಇಲ್ಲಿ ಐದು ಕೆ ಜಿ. ಈಗ ನಮ್ಮಂಥವ್ರೇನೋ ಮಾಡ್ತೀವಿ, ದುಡಿತೀವಿ, ಸಂಜೆ ತೊಗೊಂಡೋಗ್ತೀವಿ, ಊಟ ಮಾಡಿಬಿಡ್ತೀವಿ. ಏನೂ ಇಲ್ದಂತಾರೆ ಪಾಪ ಕಟ್ಟಡ ಕಾರ್ಮಿಕರು ಅವರು ಇವರು ಬಳ್ಳಾರಿಯಿಂದ ಅದು ಇದು ಇಲ್ದೇ ಬಂದು ಜೀವನ ಮಾಡ್ತಾರೆ, ಅವ್ರದ್ದು ಎಷ್ಟು ಕಷ್ಟ ಇದೆ.
ಈಗ ಎಲೆಕ್ಷನ್ ಟೈಮಲ್ಲಿ ಹೇಳಿದ್ರು ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ ಅಂತೇಳಿ. ಸೆಂಟ್ರಲ್ ಗೌರ್ಮೆಂಟ್ ಐದು ಕೆ ಜಿ ಆಲ್ರೆಡಿ ಕೊಡ್ತಿತ್ತು, ಅದನ್ನೇ ಕೊಟ್ಟರು ಪ್ಲಸ್ ಹಣ ಕೊಡ್ತೇವೆ ಅಂತ ಹೇಳಿದರು, ಸಿಗ್ತಿದೆಯಾ ಸರ್?
ಹೌದು, ಹಣ ಸುಮಾರು ಈ ಒಂದು ಮೂರು ತಿಂಗಳಿಂದ ಹಾಕಿಲ್ಲ ಸರ್. ಸರ್ ನಮ್ಮಿಂದ ಕಿತ್ತು ಅವರು ಕೊಟ್ಟಿದ್ದಾರೆ ಅಂತೇಳಿ ಈಗ ಬಸ್ ಫ್ರೀ ಆಗಿದೆ, ನಮ್ಮಲ್ಲಿ ಆಟೋದಲ್ಲಿ ಬಿಸ್ನೆಸ್ ಕಮ್ಮಿ ಆಗಿದೆ. ನೋಡಿ, ಬೆಳಗ್ಗೆಯಿಂದ ಮಾಡಿರೋದು ಹಬ್ಬಬ್ಬ ಅಂದರೆ ಮುನ್ನೂರ ಹತ್ತು ರೂಪಾಯಿ ಮಾಡಿದ್ದೀನಿ. ಈಗ ಇನ್ನೂರು ಅಟ್ಲೀಸ್ಟ್ ಇನ್ನೂರ ಐವತ್ತು ರೂಪಾಯಿ ಗ್ಯಾಸ್ ಹಾಕ್ಸಿದ್ರೆ ಊಟದ ಬಾಕ್ಸು ಮನೆಯಿಂದ ತರ್ತೀನಿ ನಾನು ಹೊರಗಡೆ. ಅದು ಅಷ್ಟು ಕಷ್ಟ ಇದೆ ನಮಗೆ. ಈಗ ಹೊರಗಡೆ ಅವರು ಮಾರ್ಬೇಕಾದ್ರೆ ಅವ್ರಿಗೂ ಕ ಇದಿದೆ, ಅದು ತುಂಬ ಕಷ್ಟ ಇದೆ. ಅದು ಹೇಳ್ತಾ ಹೋದ್ರೆ ಅದೇ ಹನುಮಂತನ ಬಾಲ ಬಂದಂಗೆ ಆಗುತ್ತೆ ಅದು ಅಷ್ಟೇ.
ಸರ್, ಈಗ ನೋಡೋದಾದ್ರೆ ಹಾಲಿನ ರೇಟ್ ಎರಡು ಸಲ ಇನ್ಕ್ರೀಸ್ ಮಾಡಿದ್ರು, ಈಗ ನೋಡೋದಾದ್ರೆ ವಾಪಸ್ ಐದು ರೂಪಾಯಿ ಇನ್ಕ್ರೀಸ್ ಸಂಕ್ರಾಂತಿ ನಂತರ.
ಅದೇ ಹೇಳೋರಲ್ಲ ಅವರು, ಇಲ್ಲ ನಾನು ಇನ್ಕ್ರೀಸ್ ಮಾಡಿದ್ದೀನಿ, ಐವತ್ತು ಎಮ್ ಎಲ್ ಎಕ್ಸ್ಟ್ರಾ ಕೊಡ್ತಾಯಿದ್ದೀನಿ ನಾನು ಅಂತೇಳಿ. ಅದನ್ನು ಯಾರೂ ಚೆಕ್ ಮಾಡೋಕ್ಕೋಗಿಲ್ಲ. ಯಾಕಂದರೆ ನಾವು ಬೆಳಗ್ಗೆ ಎದ್ದೇಳ್ತೀವಿ, ಟೀ ಕುಡಿದ್ರೆ ಸಾಕು, ಹೋದ್ರೆ ಸಾಕು ಗಾಡಿಗೆ ಅಂತೀವಿ. ಯಾರೂ ಐವತ್ತು ಎಮ್ ಎಲ್ ಚೆಕ್ ಮಾಡೋಕ್ಕೋಗಿಲ್ಲ. ಈಗ ಐವತ್ತು ಎಮ್ ಎಲ್ಲು ಕಮ್ಮಿ ಮಾಡಿ ಇದು ಜಾಸ್ತಿ ಮಾಡ್ತಾನೆ ಅಂದರೆ ಯಾರಿಗಾರು ಒಬ್ಬರು ಬೆನಿಫಿಟ್ ಇರಬೇಕಲ್ಲ. ಈಗ ಆ ಚೈನ್ ಲಿಂಕೆಲ್ಲ ಎಲ್ಲರಿಗೂ ಹೊಡ್ತಾ ಬೀಳುತ್ತೆ.
ಈಗ
ದುಡ್ಡಿದ್ದವ್ರು ಬದುಕುತ್ತಾರೆ, ದುಡ್ಡಿಲ್ಲದೆ ಇದ್ದವ್ರಿಗೆ ಕಷ್ಟ ಜಾಸ್ತಿ. ನಮ್ಮಂಥವ್ರಿಗೆ ಆ ದಿನ ದುಡ್ದೇ ಆ ದಿನ ತಿನ್ನೋ ಅಂಥ ವ್ಯಕ್ತಿಗಳಿಗೆ ತುಂಬ ಕಷ್ಟನೇ ಹೊರತು ದುಡ್ಡು ಇಟ್ಕೊಂಡಿರೋರು ಇಂಥ ರಾಜಕೀಯ ವ್ಯಕ್ತಿಗಳಿಗೆಲ್ಲ ತೊಂದರೆ ಇಲ್ಲ. ಯಾಕಂದರೆ ಅವರೆಲ್ಲ ನಮ್ಮ ದುಡ್ಡಲ್ಲೇ ಅವ್ರು ಜೀವನ ಮಾಡೋದು. ಅವ್ರ ಕಾರ್ಗೆ ನೋಡಿ ಎಷ್ಟು ಕೊಡ್ತಾರೆ ಪೆಟ್ರೋಲು ಒಂದು ದಿನಕ್ಕೆ ಒಬ್ಬ ಡ್ರೈವರು, ಅವ್ರ ಮನೆ ಊಟ ತಿಂಡಿ, ಅವ್ರ ಮನೆ ಕೆಲಸದವರು ಯಾರು ಏನು ಅವರಿಂದ ಕೊಡ್ತಾರ? ನಮ್ಮಿಂದ ತಾನೇ ತೊಗೊಳ್ಳೋದು ಅವರು, ಅದೇ ತೊಗೊಳ್ಳೋದು.
ನಾವು ಕಟ್ಟಿದ ಟ್ಯಾಕ್ಸಿಂದ ಮಾಡ್ತಿದ್ದಾನೆ.
ಎಲ್ಲರೂ ಒಂದೊಂದು ರೀತಿಲಿ ಮಾಡೋರೆ, ಕೆಲವ್ರದ್ದು ಗೊತ್ತಾಗತ್ತೆ, ಕೆಲವ್ರದ್ದು ಗೊತ್ತಾಗಲ್ಲ. ಗೊತ್ತಿಲ್ಲದೇ ಸುಮಾರು ಜನ ಮಾಡಿದ್ದಾರೆ. ಗೊತ್ತಾಗಿ ಅದು ಆಟೋಮೆಟಿಕ್ಕಾಗಿ ಇವತ್ತಲ್ಲ ನಾಳೆ ಬಂದೇ ಬರುತ್ತೆ ಅವ್ರಿಗೂ. ಈಗ ಇವ್ರು ಹೇಳಿದ್ಮೇಲೆ ಅವರು ಕುತ್ಕೊಂಡಾಗ ಅವರು ಇದು ಮಾಡ್ತಾರೆ. ಒಂದು ಜಿದ್ದ ಜಿದ್ದಿ ರಾಜಕೀಯ ಆದಂಗೆ ಆಗ್ಬಿಟ್ಟಿದೆ ಇದು. ದಯವಿಟ್ಟು ಅದೆಲ್ಲ ಬಿಟ್ಬಿಟ್ಟು ಜನಗಳು ಉದ್ಧಾರಕ್ಕೋಸ್ಕರ ಮಾಡಿ ಅಂತ ಕೇಳ್ಕೊಬೋದು ಅಷ್ಟೇ.
ಈಗ ಗ್ಯಾರಂಟಿ ಯೋಜನೆ ಎಫೆಕ್ಟ್ ಕರ್ನಾಟಕದಲ್ಲಿ ನೋಡ್ತಿದ್ದೇವೆ, ಆದರೆ ಬೇರೆ ರಾಜ್ಯಗಳಲ್ಲಿ ಕೂಡ ಎಲೆಕ್ಷನಲ್ಲಿ ಇದೇ ಫ್ರೀ ಬೀಸನ್ನು ಕಾಂಗ್ರೆಸ್ ಘೋಷಣೆ ಮಾಡ್ತಿದೆ,
ಸರ್ ಅದೇ ಹೇಳದ್ನಲ್ಲ, ಎಲ್ಲ ಕಿತ್ಕೊಬಂದೇ ಅವ್ರು ಕೊಡೋದು, ಅವ್ರ ಮನೆಯಿಂದ ಯಾರು ಕೊಡಲ್ಲ. ಅವ್ರದ್ದು ನೋಡಿ ಎಷ್ಟು ಕೋಟಿ ಇನ್ಕ್ರೀಸ್ ಆಗುತ್ತೆ ನೀವು ನೋಡಿ. ಎಲೆಕ್ಷನ್ ಟೈಮಲ್ಲಿ ಈಗೇನು ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ, ನೆಕ್ಸ್ಟ್ ಟೈಮ್ ನೋಡಿ ಅವ್ರದ್ದು ಎಷ್ಟು ಪರ್ಸೆಂಟ್ ಇನ್ಕ್ರೀಸ್ ಆಗುತ್ತೆ ಅಂತೇಳಿ ಪಕ್ಕ.
ಇನ್ಕ್ರೀಸ್ ಆಗಿರ್ತದೆ ಅಂತ ಹೇಳಿ. ಸರ್, ಈಗ ನೋಡೋದಾದ್ರೆ ರಾಜ್ಯದ ಮುಖ್ಯಮಂತ್ರಿಗಳಾದ siddaramaiah ಅವರು ಹೇಳ್ತಾರೆ, ನನ್ನ ಹತ್ರ ಪಾನ್ ಕಾರ್ಡ್ ಇಲ್ಲ, ಲಿಂಕ್ ಮಾಡಲಿಲ್ಲ, ಯಾವುದೇ ಕಾರ್ಡ್ ಇಲ್ಲ, ಸ್ವಂತ ಮನೆ ಇಲ್ಲ, ಏನಿಲ್ಲ ಅಂತ ಹೇಳ್ತಾರೆ. ಆದರೆ ಮೊನ್ನೆ ಒಂದು ಲೀ ವರದಿ ಬಂದಿತ್ತು,
ಅದನ್ನೇ ನಾನು ಹೇಳ್ತಾ ಇದ್ದೀನಿ ಸರ್, ಪೇಪರಲ್ಲಿ ಬಂದಿತ್ತು, ಮೂರನೇ ಅತ್ಯಂತ ಶ್ರೀಮಂತ ಅಂತೇಳಿ, ಹಾಂ ಶ್ರೀಮಂತ ಅಂತೇಳಿ ಸಿ ಎಮ್ಮು siddaramaiah.
ದೇಶದ ಮೂರನೇ ಅತ್ಯಂತ ಶ್ರೀ ಶ್ರೀಮ ಶ್ರೀಮಂತ ಸಿ ಎಂ.
ಮೊದಲನೇವ್ರು ಯಾರೋ ಆ ಕಡೆ ಎಲ್ಲ ಔಸ್ಟ್ ನಮ್ಮ ಬೇರೆ ರಾಜ್ಯದಲ್ಲಿದ್ದಾರೆ, ಇವರು ಬಂದು ಮೂರನೇವರು. ಪಾನ್ ಕಾರ್ಡ್ ಇಲ್ದೇ ಅದಂಗೆ ಶ್ರೀಮಂತರಾಗ್ಬಿಟ್ರು. ಪಾನ್ ಕಾರ್ಡ್ ಬೇಕೇ ಬೇಕು ತಾನೆ, I T return ಮಾಡಲೇಬೇಕು ತಾನೆ, ಅಷ್ಟು ದುಡ್ಡು ಎಲ್ಲಿಂದ ಬಂತು ಅವರಿಗೆ? ಫೋನ್ ಇಲ್ಲ ಅಂತ ಹೇಳ್ತಾರೆ ಅವರು, ನನ್ನ ಹತ್ರ ಫೋನ್ ಇಟ್ಕೊಳ್ಳಲ್ಲ, ನಮ್ಮ ಟಾರ್ಚರು ಅಂತ ಹೇಳ್ತಾರೆ.
ಪಾನ್ ಕಾರ್ಡ್
ಫೋನ್ ಇಟ್ಕೊಳ್ಳದೆ ಅಷ್ಟು ಬಡವ ಅವರು, ಹಾಂ ಮನೆ ಇಲ್ಲ ಅಂತಾರೆ, ಮತ್ತು ಹಂಗೆ ಮೂರನೇ ಶ್ರೀಮಂತ ಆಗ್ಬಿಟ್ರು ಅವರು.
ಸ್ವಂತ ಮನೆ ಇಲ್ಲ ಅಂತ ಹೇಳ್ತಾರೆ.
ಸರ್ ಇವರೆಲ್ಲ ಹೇಳ್ಕೊಡೋ ಅಂಥವ್ರು. ಈಗ ಉದ್ಯಮಿಗಳು ಅದೇ ರೀತಿ ಮಾಡ್ತಾರೆ, ಬೇರೆ ರೀತಿಯಲ್ಲಿ ಅಡ್ಡದಾರಿ ಹಿಡೀತಾರೆ, ಹೆಂಡ್ತಿ ಮಕ್ಕಳ ಹೆಸ್ರು ಮಾಡ್ತಾರೆ. ಹೆಂಡ್ತಿ ಮಕ್ಕಳ ಹೆಸ್ರು ನನ್ನ ಹತ್ರ ಏನಿಲ್ಲ, ಒಂದು ಕಾರಿದೆ, ಒಂದು ಐದು ಲಕ್ಷ ಡೆಪಾಸಿಟ್ ಇದೆ ಅಂತ ಹೇಳ್ತಾರೆ. ಇವರೇ ತಾನೇ ಹೇಳ್ಕೊಡೋದು ಉದ್ಯಮಿಗಳಿಗೆ, ನೀವು ಈ ರೀತಿ ಹೋಗಬೇಡಿ, ಈ ರೀತಿ ಹೋಗಿ, ಇನ್ನೆಲ್ಲಿ ಉದ್ಧಾರ ಆಗುತ್ತೆ, ನಾವೆಲ್ಲಿ ಉದ್ಧಾರ ಆಗೋಕ್ಕಾಗುತ್ತೆ?
ಅವರು ಉದ್ಧಾರ ಆಗ್ತಿದ್ದಾರೆ, ಜನಸಾಮಾನ್ಯ
ಅದೇ ಹೇಳ್ತೀನಲ್ಲ ಸರ್, ಅವ್ರು ಉದ್ಧಾರ ಆಗ್ತಾರೆ, ಅವ್ರು ಡೆವಲಪ್ ಆಗ್ತಾರೆ ಹೊರತು ನಾವು ಉದ್ಧಾರ ಆಗೋದಕ್ಕೆ ಹೆಂಗಾಗುತ್ತೆ?
ಆಗುತ್ತೆ ಅಂತ ಹೇಳ್ತಾರೆ. ಏನು ಹೇಳ್ತೀರಿ ಕೊನೆಯದಾಗಿ?
ಅದೇ ಹೇಳೋದು, ದಯವಿಟ್ಟು ಎಲ್ಲ ಬಿಟ್ಬಿಡಿ, ಜನಗಳಿಗೋಸ್ಕರ ಮಾಡಿ. ನೀವು ಜನಗಳಿಗೋಸ್ಕರ ಮಾಡೋರೆ ನೀವು ಎಲೆಕ್ಷನ್ ಪಬ್ಲಿಸಿಟಿ ಮಾಡೋದೇ ಬೇಡ. ಮಾಮೂಲಿ ಒಂದು ಪೇಪರಲ್ಲಿ ಆಡ್ಕೊಡಿ, ಇಲ್ಲ ಒಂದು ಟಿ ವಿಲಿ ಆಡ್ಕೊಡಿ, ನೀವು ಮನೆ ಮನೆ ಹತ್ರ ಬಂದು ಕೇಳೋದು ಬೇಡ, ಆಟೋಮೆಟಿಕ್ಕಾಗಿ ಜನ ಅವ್ರು ಹಾಕ್ತಾರೆ. ನೀವು ಎಲೆಕ್ಷನ್ ಟೈಮಲ್ಲಿ ಕೋಟಿಗಟ್ಟಲೆ ಖರ್ಚು ಮಾಡ್ಕೊಂಡು ಎಲ್ಲ ಓಡಾಡ್ಕೊಂಡು ಇದು ಮಾಡೋದು ನಿಮಗೂ ಹೆಲ್ತ್ ವೇಸ್ಟು, ದುಡ್ಡು ವೇಸ್ಟು. ಬೇಡ, ಒಳ್ಳೆ ಕೆಲಸ ಮಾಡಿ, ಜನ ಆಯ್ಕೆ ಮಾಡ್ತಾರೆ. ಪಬ್ಲಿಸಿಟಿಗೆ ಬೇಡ, ಒಂದು ಟಿ ವಿ ಇಲ್ಲ ಇಲ್ಲ ಎಲ್ಲರೂ ಒಂದು ದಿವಸ ಹೇಳೋರು ಆಯ್ತು, ನಾವಿಂಥ ಕಡೆ ನಿಂತಿದ್ದೀವಪ್ಪ, ದಯವಿಟ್ಟು ನಮ್ಗೆ ಓಟ್ ಹಾಕಿ, ಒಳ್ಳೆ ವ್ಯಕ್ತಿ ಆಗ್ತಾರೆ.
ಆಗ್ತಾರೆ ಅಂತ ಹೇಳಿ.
ಹಾಂ, ಈಗ ನೋಡಿ ಉದಾಹರಣೆ ತೀರ್ಥಹಳ್ಳಿ ಹತ್ರ ಕಡಿದಾಳ್ ಮಂಜಪ್ಪ ಅಂತೇಳಿ ಯಾರೋ ಒಬ್ಬ ಹಿರಿಯ ವ್ಯಕ್ತಿ, ಒಂದೇ ಒಂದು ಗುಡಿಸ್ಲಿದೆಯಂತ ಅವರಿಗೆ, ಒಂದು ಸಣ್ಣ ಮನೆ, ಅವ್ರ ಸ್ವಂತಕ್ಕೆ ಅಂತ ಏನೂ ಮಾಡ್ಕೊಂಡಿಲ್ಲ. ಅದೇ ರೀತಿ ಇಲ್ಲಿ ಯಾರೋ ಆಂಧ್ರದಲ್ಲಿ ಒಬ್ರು ಇದ್ದಾರೆ, ಸೈಕಲಲ್ಲಿ ಓಡಾಡ್ತಾರಂತೆ, ಎಷ್ಟು ವರ್ಷದಿಂದ ಅವರು ರಾಜಕೀಯ ಮಾಡ್ತಾಯಿರ್ತಾರೆ. ಬೇಡ ಸೈಕಲ್ ಬೇಡ, ನೀವು ಕಾರೇ ಇಟ್ಕೊಳ್ಳಿ ಸರ್, ಬೇಡ ಅಂತ ಹೇಳಲ್ಲ, ಒಂದು ನಾಲ್ಕು ಬೈಕು ಇಟ್ಕೊಳ್ಳಿ, ಒಂದು ಮನೆಯೂ ತೊಗೊಳ್ಳಿ, ಮನೆಯೂ ಕಟ್ಕೊಳ್ಳಿ, ಬೇಡ ಅಂತಲ್ಲ, ಮನೆ ಬೇಕೇ ಬೇಕು ವಾಸಕ್ಕೆ. ರಾಜಕೀಯ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ಹೆಸರಿದ್ದ ಬೇಕೇ ಬೇಕು. ಎಲ್ಲ ಮಾಡಿಕೊಂಡು ಸ್ವಲ್ಪ ಜನಗಳಿಗೂ ಒಂದು ಏಯ್ಟಿ ಪರ್ಸೆಂಟ್ ಜನಕ್ಕೆ ಮಾಡಿ, ಟ್ವೆಂಟಿ ಪರ್ಸೆಂಟ್ ನೀವು ಮಾಡ್ಕೊಳ್ಳಿ, ಯಾಕೆ ಉದ್ಧಾರ ಆಗಲ್ಲ? ಏಯ್ಟಿ ಪರ್ಸೆಂಟ್ ಜನಕ್ಕೆ ಮಾಡಿದ್ರೆ ಟ್ವೆಂಟಿ ಪರ್ಸೆಂಟ್ ನೀವು ಮಾಡ್ಕೊಳ್ಳಿ, ಯಾಕೆ ಉದ್ಧಾರ ಆಗಲ್ಲ? ದೇಶನೂ ಉದ್ಧಾರ ಆಗುತ್ತೆ. ನೀವು ಮನೆ ಬಾಗಿಲು ಬರೋದೇ ಬೇಡ, ಜನನೇ ನಿಮ್ಮನ್ನು ಕರೆದು ನಿಲ್ಲಿಸಿ ಓಟ್ ಹಾಕಿ ಗೆಲ್ಲಿಸ್ತಾರೆ.
ಸರ್, ನಿಮ್ಮ ನೀವೊಂದು ಹಿರಿಯರಾಗಿ ನಿಮ್ಮ ಹತ್ರ ಕೊನೆಯದಾಗಿ ಒಂದು ಕೇಳೋದಾದ್ರೆ, ಮೊದಲಿದ್ದಂಥ ಕಾಂಗ್ರೆಸ್ ಗೌರ್ಮೆಂಟ್ ಅಂದರೆ ಆಲ್ ಓವರ್ ಇಂಡಿಯಾದಲ್ಲಿ ಇಂದಿರಾ ಗಾಂಧಿ ಟೈಮಲ್ಲಿ ಆಗಿರ್ಬೋದು, ಮನಮೋಹನ್ ಸಿಂಗ್ ಟೈಮಲ್ಲಿ ಆಗಿರ್ಬೋದು, ರಾಜೀವ್ ಗಾಂಧಿ ಇದ್ದ ಟೈಮಲ್ಲಿ ಆಗಿರ್ಬೋದು, ಇದ್ದಂಥ ಕಾಂಗ್ರೆಸ್ ಈಗ ನರೇಂದ್ರ ಮೋದಿ ಅವರ ಎಷ್ಟು ಹನ್ನೊಂದನೇ ವರ್ಷದ ಬಿ ಜೆ ಪಿ, ಏನು ಹೇಳ್ತೀರಿ?
ಸರ್? ನನ್ನ ಲೆಕ್ಕಕ್ಕೆ, ನನ್ನ ಅನುಭವ ನಾನು ನೋಡ್ದಂಗೆ ಅಟಲ್ ಬಿಹಾರಿ ವಾಜಪೇಯಿ ಬಂದ ಮೇಲೆ ಎಲ್ಲರಿಗೂ ಫೋನ್ ಬಂತು. ಆಗ ಫೋನ್ ಡೆಪಾಸಿಟು ಏನೋ ತುಂಬ ಕಮ್ಮಿ ಇತ್ತು ಅಂತ ಹೇಳೋರು, ಬಟ್ ನನ್ನ ಕಮ್ಮಿ ನೆನಪಿಲ್ಲ. ಅವರು ಬಂದಮೇಲೆ ಸಾವಿರ ರೂಪಾಯಿ ಕಟ್ಟಿದ್ರೆ ಲ್ಯಾಂಡ್ಲೈನ್ ಮನೆಗೆ ಬಂದುಬಿಡೋದು.
ಅವಾಗ ದುಡ್ಡಿದ್ದವ್ರಿಗೆ ಬೇಕಾಗಿತ್ತು, ಇಪ್ಪತ್ತೈದು ಸಾವಿರ ಡೆಪಾಸಿಟು ಮನೆಗೆ ಫೋನ್ ಹಾಕ್ಸ್ಕೊಳ್ಳೋರು. ಇನ್ನು ಗ್ಯಾಸು ನಮ್ಮ ಹತ್ರ ಸಬ್ಸಿಡಿ ಅಂದರೆ ನಾವು ಅವಾಗೆಲ್ಲ ಸಣ್ಣ ಮಕ್ಕಳು, ನಾವು ಸಬ್ಸಿಡಿಗಳು ತೊಗೊಂಡು ದುಡ್ಡಿದ್ದವ್ರಿಗೆ ಗ್ಯಾಸ್ ಉಪಯೋಗಿಸ್ತಾಯಿದ್ರು. ಎಲ್ ಪಿ ಜಿ ತಂದು ಕೊಟ್ಟರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅದೇ ರೀತಿ ಈಗ ಎಲ್ಲರ ಕೈಲೂ ಮೊಬೈಲ್ ಬಂತು, ಎಲ್ಲರೂ ಡೆವಲಪ್ ಆದರು. ಎಲ್ಲರೂ ಈಗ ಇಂಥ ಸಾಮಾನ್ಯ ಕಾರ್ಮಿಕ ಅಂದ್ರೂ ಒಂದು ಐದು ಸಾವಿರ ರೂಪಾಯಿ ಫೋನ್ ತೊಗೊಂಡೇ ತೊಗೊಳ್ತಾನೆ, ಮಾತಾಡೇ ಮಾತಾಡ್ತಾನೆ. ಎಷ್ಟು ಇಂಪ್ರೂವ್ಮೆಂಟ್ ಮಾಡಿದ್ರು ಅವರು. ಅವ್ರು ಸ್ವಂತಕ್ಕೆ ಮಾಡ್ಕೊಂಡಿಲ್ಲ, ಅವರು ಜನಗಳ ಉದ್ದೇಶಕ್ಕೋಸ್ಕರ ಮಾಡಿದ್ದು. ಇದೇ ರೀತಿ ಇವರು ಮಾಡಿದ್ದಾರೆ ಒಳ್ಳೊಳ್ಳೆ ಕೆಲಸ. ಒಂದು ಹೆಸರಿದೆ, ಮನೆ ಯಜಮಾನನ ಹೆಸ್ರು ಹೇಳಿದ್ರೆ, ಈಗ ನಮ್ಮ ಮನೇಲಿ ನನ್ನ ಹೆಸ್ರು ಹೇಳಿದ್ರೆ ನನ್ನ ಮಗಂಗೆ ಎಷ್ಟು ಮರ್ಯಾದೆ ಇರುತ್ತೆ ಅಲ್ವಾ? ಆ ರೀತಿ ಒಂದು ಮನೆತನದ ಹೆಸರು ಅಂದರೆ ಭಾರತಕ್ಕೆ ಹೆಸರು ಇರಬೇಕು. ಆ ರೀತಿ ಹೆಸರು ಮಾಡಿದ್ದಾರೆ ಅಂತ ಅದೊಂದು ಹೇಳ್ಬೋದು.
ನರೇಂದ್ರ ಮೋದಿ ಅವರು ಅಂತ ಹೇಳ್ತೀರಿ.
ಅದೇ ಹೇಳದ್ನಲ್ಲ, ಅಪ್ಪನ ಹೆಸ್ರು ಹೇಳಿದ್ರೆ ಈಗ ಊರಲ್ಲಿ ಯಾರಾದ್ರು ಹೋಗಿ ಗ್ರಾಮದಿಂದ ನಾವು ಊರಿಂದ ನಾವು ಹೋಗಿ ಹೆಸ್ರು ಹೇಳೋರು ಒಂದು ಮರ್ಯಾದೆ ಇರುತ್ತಲ್ಲ, ಆ ರೀತಿ ಒಂದು ಮರ್ಯಾದೆ ಇದೆ ಅಂತ ಹೇಳ್ಬೋದು
ಈಗ ನಾನು ಭಾರತೀಯ ಅಂತೇಳಿ ಹೆಮ್ಮೆಯಿಂದ ಹೇಳ್ತೇನೆ, ಎಲ್ಲ ಹೇಳ್ತಾರೆ.
ಆರಾಮಾಗಿ, ಧೈರ್ಯವಾಗಿ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಮಂಜುನಾಥ್ ಅಂದ್ಬಿಟ್ಟು.
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂದು ಆಲ್ಮೋಸ್ಟ್ ಎರಡು ವರ್ಷ ಆಗ್ತಾ ಬಂತು.
ಹೌದು ಸರ್.
ಈಗ ಬೆಲೆ ಏರಿಕೆ ಪರ್ವ ಸ್ಟಾರ್ಟ್ ಆಗಿದೆ, ಏನು ಹೇಳ್ತೀರಿ ಸರ್?
ಬೆಲೆ ಏರಿಕೆ ಆಗಿದೆ ಸರ್, ತುಂಬ ಕಷ್ಟ ಐತೆ, ತುಂಬ ಜೀವನ ಮಾಡೋದೇ ಕಷ್ಟ ಆಗೈತೆ,
ಈಗ ಎಲೆಕ್ಷನ್ ಟೈಮಲ್ಲಿ ಗ್ಯಾರಂಟಿ ಯೋಜನೆ ಅಂತೇಳಿ ಕೊಟ್ಟಿದ್ರು, ನಂಗೂ ಫ್ರೀ ನಿಂಗೂ ಫ್ರೀ ಎಲ್ಲರಿಗೂ ಫ್ರೀ ಅಂತೇಳಿ. ಮಹಿಳೆಯರಿಗೆ ಅಂತೇಳಿ ಬಸ್ ಫ್ರೀ ಬಿಟ್ಟರು. ಆಟೋದವರಿಗೆ ಸಮಸ್ಯೆ ಇದೆ ಸರ್?
ತುಂಬ ಸಮಸ್ಯೆ ಆಯ್ತು ಸರ್. ಬೈ ಆಟೋದಿಂದ ಫ್ರೀ ಬಿಟ್ಟೋದು ಸಮಸ್ಯೆ, ಬೈಕ್ ಟ್ಯಾಕ್ಸಿಯಿಂದ ಸಮಸ್ಯೆ, ಗ್ಯಾಸ್ ರೇಟ್ ಜಾಸ್ತಿ, ಆಟೋದು ಎಲ್ಲ ಸಮಸ್ಯೆನೇ,
ಈಗ ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಆಗಿದೆ, ಗ್ಯಾಸ್ ರೇಟ್ ಜಾಸ್ತಿ ಆಗಿದೆ,
ತುಂಬ ಜಾಸ್ತಿ, ಎಲ್ಲ ಐಟಮು ಜಾಸ್ತಿ ಐತಿ.
ತರಕಾರಿಯಿಂದ ಹಿಡಿದು ಹಾಲಿಂದ ಹಿಡಿದು ಆಲ್ಕೋಹಾಲ್ ತನಕ ಸಹ ಜಾಸ್ತಿ ಆಗಿದೆ.
ಹೌದೌದು,
ಏನು ಹೇಳ್ತೀರಿ?
ಏನು ಹೇಳೋಕ್ಕಾಗಲ್ಲ, ನಮ್ಮ ಸರ್ಕಾರ ಕ ಬಂದಿರೋ ತಪ್ಪಿಗೆ ಅನುಭವಿಸ್ಲೇಬೇಕು, ಅನುಭವಿಸ್ಬೇಕು.
ಅನುಭವಿಸ್ಬೇಕು. ಏನು ಹೇಳ್ತೀರಿ siddaramaiah ಅವರಿಗೆ?
siddaramaiah ಗೆ ಏನು ಹೇಳೋಕ್ಕಾಗಲ್ಲ ಸರ್, ಜನ ಬುದ್ಧಿ ಕಲಿಬೇಕಷ್ಟೆ. ಏನಿಲ್ಲ, ಈಗ ನಮ್ಮ ಹೆಂಗಸ್ರಿಗೆ ಕೊಡ್ತಾರೆ, ಗಂಡಸರು ಕಿತ್ಕೊಂತಾರೆ ಅಷ್ಟೇ. ಹಾಂ ಅಷ್ಟೇ.
ಕಿತ್ಕೊಳ್ತಾರೆ ಹೆಂಗಸರಿಗೆ ಬರ್ತಿದೆಯಾ ಸರ್?
ಇಲ್ಲ ಸರ್, ಎಲ್ಲೋ ಈ ಐದು ತಿಂಗಳು ಮುಂದಿನ ತಿಂಗಳು ಅಷ್ಟು ಕರೆಕ್ಟಾಗಿ ಬಂದಿಲ್ಲ, ನಮ್ಗೆ ಯಾವುದು ತೊಗೊಂಡಿಲ್ಲ ನಾವು. ಬೇರೆಯವ್ರು ಹೇಳೋ ಪ್ರಕಾರ ಅಷ್ಟೇನು ಅನುಕೂಲವಾಗಿಲ್ಲ.
ಇಲ್ಲ ಅಂತ ಹೇಳ್ತೀರಿ.
ಇಲ್ಲ,
ಏನು ಹೇಳ್ತೀರಿ ಕೊನೆಯದಾಗಿ?
ಏನಿಲ್ಲ, ಕಡಿಮೆ ಮಾಡಲ್ಲ ಅವರು.
ಬೆಲೆ ಏರಿಕೆ ಕಡಿಮೆ ಮಾಡಬೇಕು ಅಂತ ಹೇಳ್ತೀರಾ? ಮಾಡಲ್ಲ.
ಕಡಿಮೆ ಮಾಡೋರು ಫ್ರೀ ಎಲ್ಲಿ ಕೊಡ್ತಾರೆ? ಫ್ರೀ ಕೊಡೋಕೆ ಅವ್ರಿಗೆ ಕಾಸು ಬೇಕಲ್ಲ. ಕಡ್ ಕಡಿಮೆ ಇನ್ನೂ ಕಡಿಮೆ ಇನ್ನೂ ಜಾಸ್ತಿನೇ ಆಗುತ್ತೆ.
ಫ್ರೀ ಕೊಡ್ಲಿಕ್ಕೆ ಕಾಸು ಬೇಕು, ಜಾಸ್ತಿ ಮಾಡ್ತಾರೆ.
ಬೆಳಗ್ಗೆ ಪೇಪರ್ ಓದಿದ ಪ್ರಕಾರ ಇನ್ನೂ ಆಲ್ಕೋಹಾಲ್ ರೇಟೆಲ್ಲ ಜಾಸ್ತಿ ಆಗುತ್ತೆ ಅಂತಾರೆ. ಬಸ್ ಹದಿನೈದು ಪರ್ಸೆಂಟ್ ಜಾಸ್ತಿ ಆಗಿದೆ. ಫ್ರೀ ಅಂತ ಅನುಕೂಲ ಏನಿಲ್ಲ, ನಮ್ಮ ನಾವು ಕಟ್ಟೋ ಕಾಸನ್ನ ನಮಗೆ ವಾಪಸ್ ಕೊಡ್ತಾರೆ ಅಷ್ಟೇ.
ಈಗ ಮೊನ್ನೆ ಒಂದು ಆರ್ಟಿಕಲ್ ಇತ್ತು, siddaramaiah ಅವರು ಹೇಳ್ತಾರೆ ನನಗೆ ನನ್ನ ಹತ್ರ ಪಾನ್ ಕಾರ್ಡ್ ಇಲ್ಲ, ಒಂದು ಮೊಬೈಲ್ ಇಲ್ಲ, ಸ್ವಂತ ಮನೆ ಇಲ್ಲ ಅಂತ ಹೇಳ್ತಾರೆ. ಆದರೆ ನ್ಯೂಸಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು, ದೇಶದ ಅತ್ಯಂತ ಶ್ರೀಮಂತ ಮೂರನೇ ಸಿ ಎಂ siddaramaiah ಅಂತ.
ಹೌದು, ಓದಿದ್ದೀನಿ ನಾನು, ಸತ್ಯ ಅದು. ಚಂದ್ರಬಾಬು ನಾಯ್ಡುಗಿನ್ನ ಶ್ರೀಮಂತ ಅಂತೆ, ಹೆಂಗೆ ಮಾಡಿದಾರೆ ಅದನ್ನೆಲ್ಲ? ಸುಮ್ಮನೆ ಮಾಡೋಕ್ಕಾಗುತ್ತಾ? ಎಲ್ಲ ಮೋಸ ಸರ್ ಇದು.
ಅಧಿಕಾರಕ್ಕೆ ಬಂದ ತಕ್ಷಣ ಮೂಡ ಹಗರಣ, ವಾಲ್ಮೀಕಿ ಹಗರಣ, ಎಸ್ ಸಿ ಎಸ್ ಟಿ ಮೀಸಲಾತಿ ಹಗರಣ, ಬಡವರಿಗೆ ಸಿ ಬ
ಅದನ್ನೆಲ್ಲ ಅವರು ಸಮರ್ಥನೆ ಮಾಡ್ಕೊಂತಾರಲ್ಲ, ಎಲ್ಲ ಅವರು ಸಮರ್ಥನೆ ಮಾಡ್ಕೊತಾರೆ. ಅವ್ರ ಪಕ್ಷದವರು ಒಬ್ಬರು ಬಿಡ್ತಾರೆ, ಒಬ್ಬರು ಸಮರ್ಥನೆ ಮಾಡ್ಕೊತಾರೆ. ಯಾವುದನ್ನು ಅದು ಇನ್ನೂ ಹೇಳಿದ್ರು, ಬಿ ಜೆ ಪಿಯವರೆಲ್ಲ ಹೋರಾಟ ಮಾಡಿದ್ರು, ಯಾವುದು ಸರಿ ಆಗಲೇ ಇಲ್ವಲ್ಲ. ಅದು ಹೇಳ್ತಲ್ಲಾರೆ ಈಗ ಸುಮ್ಮನೆ ಆದರು ತಿರ್ಗಿ ಒಂದಾಗುತ್ತೆ, ಒಂದು ಹದಿನೈದು ದಿನ ಇಪ್ಪತ್ತು ದಿನ ಓಡಿಸ್ತಾರೆ, ತಿರ್ಗಿ ಇಪ್ಪತ್ತು ದಿನ ಆದಮೇಲೆ ಬೇರೆ ಇದು. ಈಗಾಗಲೇ ರಾಜಕೀಯದ ಏನೋ ಷಡ್ಯಂತ್ರಗಳು ಮಾಡ್ತಾರೆ. ಏನಾರೋ ಒಂದು ಅವ್ರವರೇ ಅವ್ರದ್ದೇ ಇದು, ಅವ್ರದ್ದೇ ರಾಜ್ಯ, ಅವ್ರದ್ದೇ ಎಲ್ಲ, ಅವರೇ ರಾಜಕೀಯದವರೇ.
ಸಿ ಎಂ ಬದಲಾವಣೆ
ಅವ್ರು ಮಾಡ್ತಾರೆ ಸರ್, ಅದು ಕಷ್ಟ ಐತಿ. ಬದಲಾವಣೆ ಆದ್ರೂ ಪ ಇದೇ ಆದರೂ ಸಮಸ್ಯೆ ಇಲ್ಲ, ಬೇರೆ ಪಕ್ಷ ಬಂದರೂ ಸಮಸ್ಯೆ ಇಲ್ಲ. ಅದೇ ಕಾಂಗ್ರೆಸ್ಸಲ್ಲಿ ಬದಲಾವಣೆ ಏನು, ಇವನು ಸ್ವಲ್ಪ ಮಾಡ್ಕೊಂಡ್ರೆ ಅವ್ನು ಸ್ವಲ್ಪ ಇನ್ನೂ ಜಾಸ್ತಿ ಮಾಡ್ತಾನೆ ಅಷ್ಟೇ.
ಮಾಡ್ತಾರೆ ಅಂತ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.